ಕಳೆದ ಎರಡು ದಶಕಗಳಿಗೂ ಹೆಚ್ಚು ಕಾಲದಿಂದ ದೇಶದ ಕೋಟ್ಯಾಂತರ ಶಾಲಾ ಮಕ್ಕಳ ಹಸಿವು ನೀಗಿಸಿ ಅಪೌಷ್ಟಿಕತೆ ನಿರ್ಮೂಲನೆ ಮಾಡುವಲ್ಲಿ ಬಿಸಿಯೂಟ ಯೋಜನೆಯ ಪಾತ್ರ ಅತ್ಯಂತ ದೊಡ್ಡದು. ಈ ಯೋಜನೆಯ ಬೆನ್ನೆಲುಬಾಗಿರುವ ಲಕ್ಷಾಂತರ ಬಿಸಿಯೂಟ ಕಾರ್ಮಿಕರು ಅತ್ಯಂತ ಕನಿಷ್ಠ ಗೌರವಧನದಲ್ಲಿ ಸಂಕಷ್ಟದ ಜೀವನ ನಡೆಸುತ್ತಿದ್ದಾರೆ. ಬೆಲೆ ಏರಿಕೆಯ ಈ ಕಾಲದಲ್ಲಿ ಅವರ ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗುತ್ತಿಲ್ಲ. ದೇಶದ ಭವಿಷ್ಯವಾದ ಮಕ್ಕಳ ಆರೋಗ್ಯ ರಕ್ಷಣೆಯಲ್ಲಿ ತೊಡಗಿರುವ ಈ ಕಾರ್ಮಿಕರ ಹಿತದೃಷ್ಟಿಯಿಂದ ಮುಂಬರುವ ಕೇಂದ್ರ ಬಜೆಟ್ನಲ್ಲಿ ಬಿಸಿಯೂಟ ಕಾರ್ಯಕರ್ತರ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಮಿಕರ ಸಂಘ ವಿಜಯಪುರ ಜಿಲ್ಲಾ ಸಮಿತಿಯಿಂದ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ ಇವರಿಗೆ ಮನವಿ ಸಲ್ಲಿಸಿದರು.
ಬೇಕೇ ಬೇಕು. ಕೇಂದ್ರ ಬಜೆಟ್ ಅಲ್ಲಿ ಬಿಸಿಯೂಟ ಕಾರ್ಯಕರ್ತರ ವೇತನ ಜಾಸ್ತಿ ಆಗಲೇಬೇಕು, ಆಗಲೇಬೇಕು.
ಮೇಡಮ್, ಇವತ್ತಿನ ದಿನ ಒಂದು ಹೋರಾಟ ಮಾಡ್ಲಕ್ ಬಂದಿದ್ರಿ ಜಿಲ್ಲಾಧಿಕಾರಿ ಕಚೇರಿ, ಯಾಕಂತ ಹೇಳ್ಬೋದಾ?
ನಮ್ಮ ಬ- ಬಿಸಿಯೂಟದ ಕಾರ್ಯಕರ್ತರಿಗೆ ಪೇಮೆಂಟ್ ಜಾಸ್ತಿ ಮಾಡಿಲ್ರಿ. ಆದ ಕಾರಣ ನಾಳೆ ಬಜೆಟ್ ಕೇಂದ್ರದೊಳಗ ಒಂದನೇ ತಾರೀಕಿಗೆ ಐತಿ. ಇದ್ರೊಳಗ ಪೇಮೆಂಟ್ ಅವ್ರು ಹೆಚ್ಚ ಮಾಡ್ಬೇಕು ಕೇಂದ್ರದವ್ರು. ಇಪ್ಪತ್ತ್ ಮೂರ್ ವರ್ಷ ಆತ ನಾವು ಬಿಸಿಯೂಟ ಇದು ಇದು ಚಾಲೂ ಆಗಿ ಒಂದ್ ದೇ- ಒಂದ್ ಸಲನು ಕೇಂದ್ರ ಸರ್ಕಾರದ ಪೇಮೆಂಟ್ ಹೆಚ್ಚ ಮಾಡಂಗಿಲ್ಲ. ಒಟ್ಟ ರಾಜ್ಯ ಸರ್ಕಾರದವ್ರು ಮಾಡ್ತಾರ, ಅದು ಸ್ವಲ್ಪ ಹುಡುಗಾಸು ಒಂದ್ ನೂರು ಎರಡ್ ನೂರು ಭಿಕ್ಷೆ ಹಾಕ್ದಂಗ ಹಾಕ್ತಾರ. ಇದ್ರೊಳಗ ನಾಕ್ ಸಾವಿರದ ಏಳ್ನೂರದೊಳಗ ಏನ್ ಸಾಲ್ತತಿ? ಬಡಗಿ ಬ- ಮನೆ ಬಾಡಿಗೆ ಎಲ್ಲಿ ಸಾಲ್ಬೇಕು? ನಮ್ ಮಕ್ಳ ವ್ಯವಸ್ಥೆ ಏನಾಗ್ಬೇಕು? ನಮ್ಮದ ಪರಿಸ್ಥಿತಿ ಏನಾಗ್ಬೇಕು? ಇಷ್ಟೇ ಪಗಾರದೊಳಗ ನಾವ್ ಬಿಸಿ ಊಟದವ್ರ ಹೆಂಗ್ ಮಾಡ್ಬೇಕು? ಅದ್ರಾಗ ಎಂಟ್ ತಾಸ್ ಕೆಲ್ಸ ಮಾಡ್ಕೊ ಮಾಡ್ಸ್ಕೊಳಕತ್ರಿ. ಈಗ ನಾಲ್ಕ್ ತಾಸ, ಐದ್ ತಾಸ, ಆರ್ ತಾಸ್, ಲಾಸ್ಟ್ ಎಂಟ್ ತಾಸ ನಾ ಆಗುದಿಲ್ಲ ಮಾಡೋದು. ಅದು ಸರ್ಕಾರ ಅ- ಬ- ಬ- ಅದೇ ಐ ನಾಕ್ ಸಾವಿರದ ಏಳ್ನೂರ್ ಅಂದ್ರ ನಾವ್ ಹೆಂಗ ಜೀವನ ಮಾಡ್ಬೇಕಿದು? ದಿನನಿತ್ಯ ವಸ್ತುಗಳು ಎಲ್ಲಾ ಎಷ್ಟು ತುಟ್ಟಿಗ್ಯಾವು. ಎ- ಎಣ್ಣಿ ಗಾ ಎಣ್ಣಿ ರೇಟು ಎರಡ್ ನೂರ್ ರೂಪಾಯಿ ಐತಿ. ಆ, ಬೆಲ್ಲ, ಸಕ್ರಿ ಎಲ್ಲಾ ಐವತ್ ರೂಪಾಯಿ ಆಗ್ಯದ. ಎಲ್ಲಾ ರೇಟು ದಿನಾ ದಿನಾ ಜಾಸ್ತಿ ಆಗತೈತಿ. ನಮ್ಗ ಅದೇ ನಾಕ್ ಸಾವಿರ ಪಗಾರನ ಅಷ್ಟೇ ಕೂತದ. ಮತ್ ಇನ್ನೊಂದ್ ಶಾಲೆ ಒಳಗ ಮಕ್ಕಳಿಗೆ ಪೌಷ್ಟಿಕ ಆಹಾರ ಸರಿಯಾಗಿ ಪೌಷ್ಟಿಕ ಆಹಾರ ಇಲ್ಲ. ನಾವು ನಮ್ಮಲ್ಲಿ ಶೌಚಾಲಯಗಳಿಲ್ಲ ಶಾಲೆ ಒಳಗ. ಮತ್ತ ಜಾಸ್ತಿ ರೇಷನ್ ಎಲ್ಲಾ ಹೊಲಸ್ ಬರಾಕತ್ತಾವ. ಕೆಟ್ಟ ಈ ಸಲ ಅಂತೂ ರೇಷನ್ ಕೆಟ್ಟ ಹೊಲಸ್ ರೇಷನ್, ಸರಿಯಾದ ರೇಷನ್ ಬರಂಗಿಲ್ಲ, ಸರಿಯಾದ ವ್ಯವಸ್ಥೆ ಇಲ್ಲ ಶಾಲೆ ಒಳಗ. ಈಗ ಜಂಟಿ ಮುಖ ಇವ್ರು ಶಾಲೆ ಒಳಗ ಅಧ್ಯಕ್ಷರು ಮಾಡ್ಯಾರ ಜಂಟಿ ಅವ್ರು. ಅವ್ರು ಸರಿಯಾಗಿ ನಮಗ ಶಾದಿಲ್ವಾರ ಸಹಿ ಮಾಡಕ್ ಸರಿಯಾಗಿ ಬರೋದಿಲ್ಲ. ನಾವ್ ಹೇಳ್ದಾಗ ಅವ್ರು ಬರಂಗಿಲ್ಲ. ಅವ್ರ ಇದ್ದಾಗ ಶಾಲಿ ಸುಟಿ ಇರ್ತಾವು. ಮತ್ ಅವ್ರಿಗೆ ನಮಗ ಅಡ್ಜಸ್ಟ್ ಆಗೋಲ್ತು. ಅವ್ರಿಗೆ ಜಂಟಿ ಖಾತೆ ತೆಗೆದ್ ಬಿಡ್ಬೇಕ್ ಅದನ್ನ. ಇನ್ನೊಂದು ಶಾಲೆ ಒಳಗಂದ್ರ ಆ, ಊಟದ ವ್ಯವಸ್ಥೆ ಸ್ವಲ್ಪ ಚೇಂಜ್ ಆಗ್ಬೇಕು. ಯಾಕಂದ್ರ ಮಕ್ಕಳಿಗೆ ಪೌಷ್ಟಿಕತೆನೇ ಇಲ್ಲ. ಅದ್ರೊಳಗ ಅದೇ ಅನ್ನ ಸಾರು ಅದೇ ಅನ್ನ ಸಾರು ಆಗ್ಬಿಟ್ಟದ.
ಮೇಡಮ್, ಇನ್ನೊಂದ್ ಏನಪ್ಪಾ ಅಂತಂದ್ರ ಮನೆ.
ಅನೇಕ ಒಂದು ಮೇ ಬಿ ಹೋದ ತಿಂಗಳಲ್ಲಿ ಒಬ್ಬ ಏನಾಯ್ತಪ್ಪ ಅಂದ್ರೆ ಬಿಸಿ ಊಟದ ಕಾರ್ಯಕರ್ತರು ಒಬ್ಬರಿಗೆ ಸಸ್ಪೆಂಡ್ ಮಾಡ್ತಾರೆ. ಯಾಕ ಸರಿಯಾಗಿ ಅಡಿಗೆ ಮಾಡಿ ಹಾಕಿಲ್ಲ ಅಂತ. ಈ ಸತ ಅವ್ರು ಕೊಟ್ಟಂತದೇ ನೀವು ಮಾಡಿ ಹಾಕಿರೋ ಅಥವಾ ನಿಮ್ಮ ಮನೆದಿಂದ ತಂದು ಮಾಡ್ಕೊ ಮಾಡ್ಕೊಟ್ರು ಮಕ್ಳು?
ಸರ ಅವ್ರ್ ಕೊಟ್ಟಿದ್ರೊಳಗ ನಾವ್ ಸ್ವಚ್ಛತೆ ಮಾಡಿ ಹಾಕ್ತಿವ್ರಿ ಸರ. ಅದು ಸ್ವಚ್ಛತೆ ಮಾಡೋದಂದ್ರೆ ಏನ್ ಎಷ್ಟು ಹೊಲಸ್ ಇರ್ತಾವ್ರ ನೋಡ್ಬೇಕು. ಬ್ಯಾಳಿ ಒಳಗ ನುಸಿ ಎಷ್ಟು, ಹುಳ ಎಷ್ಟು, ಅದೆಲ್ಲಾ ಸ್ವಚ್ಛ ಮಾಡಿ ಸ್ವಚ್ಛ ಮಾಡಿ ನಾವ್ ಡೈಲಿ ಮಾಡ್ತೀವಿ ಮಕ್ಳಿಗೆ. ಯಾಕಂದ್ರ ಅಲ್ಲಿ ಇರುವಂತ ಮಕ್ಕಳು ನಮ್ಮ ಅದಾವ್, ನಮಗ ಕೆಟ್ಟ ಹೆಸರು ಬರ್ಬಾರ್ದ, ನಮ್ ಶಾಲಿ ಹೆಸರು ಕೆಡಬಾರ್ದ. ಅದಕ್ಕ ನಾವು ಮಕ್ಕಳಿಗೋಸ್ಕರ ನಾವು ಸ್ವಚ್ಛತೆ ಮಾಡಿ ಅಡಿಗೆ ಮಾಡ್ತೀವ್ರಿ ಸರ್.
ಈ ಬಿಸಿ ಊಟ ಸ್ಕೀಮ್ ಬಂದು ಎಷ್ಟು ವರ್ಷ ಆಯ್ತು?
ಇಪ್ಪತ್ತೆರಡು ವರ್ಷ ಆತ್ ನೋಡ್ರಿ ಸರ್.
ಇಪ್ಪತ್ತೆರಡು ವರ್ಷ.
ಹಾ
ಪ್ರಾರಂಭಕ್ಕ ವೇತನ ಎಷ್ಟಿತ್ತು ಮೇಡಮ್?
ಹಾ ರೀ,
ಆರು. ಈ ಪೇಮೆಂಟ್ ಆದ್ರೆ ತಿಂಗಳ ತಿಂಗಳ ಸರಿಯಾಗಿ ಬರ್ತದ ನಿಮ್ಗೆ?
ಎರಡ್ ತಿಂಗಳ ಮೂರ್ ತಿಂಗ್ಳ್ರಿ ಸರ. ಇನ್ನೊಂದ್ ಏನ್ರಿ, ಆರ್ ತಿಂಗಳ ಒಬ್ಬರಿಗೆ ಹಾಕಲ್ರಿ ಸರ. ಇಲ್ಲೇ ಜಡ್ ಪಿ ಆಫೀಸರ್, ಅದೇ ಮೇಡಮ್ ಜಡ್ ಪಿ ಆಫೀಸರ್ ಹೇಳ್ತಾರ್ರಿ, ಆರ್ ತಿಂಗಳವರೆಗೂ ಇನ್ನೂ ಪೇಮೆಂಟ್ ಮಾಡಿಲ್ರಿ ಮೇಡಮ್. ಕೇಳಿದ್ರೆ ಏನ್ ಹೇಳ್ತಾರ, ಮೂರ್ ತಿಂಗಳು ಕೊಡ್ತೇನವ, ಇನ್ ಮೂರ್ ತಿಂಗಳು ಕೊಡೋದಿಲ್ಲ ಅಂತ ಹೇಳ್ತಾರ.
ಆ ಆಫೀಸರ್ ಹೆಸರು ಏನು ಹೇಳ್ಬೋದಾ?
ಸರ್ ನೆನಪಿಲ್ರಿ. ಹ್ಮ್
ಮತ್ತೆ ಹೇಳ್ರಿ, ಮತ್ತೆ ನಿಮ್ಮ ಸಮಸ್ಯೆ ಏನಾದ್ರು ಹೇಳ್ರಿ.
ಸಮಸ್ಯೆ ಅಂದ್ರೆ ಏನ್ರಿ ಇಲ್ರಿ, ಆ ಶಿಕ್ಷಕರು ಅವ್ರಿಗೆ ಸಹಿ ಮಾಡೋದಾಗಲ್ಲ ಶಾದಿಲ್ವಾರ ಸರಿಯಾಗಿ. ಮತ್ತ ಕಾಯಿಪಲ್ಯ ಅದೆಲ್ಲಾ ಚಲೋದು ತಂದಿರ್ತಾರ ಕರೆ, ರೇಷನ ಸರಿ ಇರುದಿಲ್ಲ ಒಟ್ಟ.
ನಿಮ್ಮ ಹೆಸರು ಮೇಡಮ್?
ಗಂಗೂಬಾಯಿ ಉಳ್ಳಾಗಡ್ಡಿ ರೀ, ಮಸೂತ್ ರೀ,
ಯಾವ ಊರು ನಿಮ್ದು? ಯಾವ ಶಾಲೆಯಲ್ಲಿ ನೀವು ಕೆಲಸ ಮಾಡ್ತೀರಿ?
ಶ್ರೀ ಗುರು ಸಂಗನ ಬಸವೇಶ್ವರ ಶಾಲೆ ರೀ.
ಅದು ಅನುದಾನ ರಹಿತ ಅನುದಾನ ಸಹಿತ?
ಅನುದಾನ ರೀ, ಅನುದಾನ ರೀ.
ಹಾ? ಹಾ.
ಇವತ್ತು A I U T U C ಕೇಂದ್ರೀಯ ಕಾರ್ಮಿಕ ಸಂಘಟನೆಗೆ ಸಂಯೋಜನೆಗೊಂಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಯಕರ್ತೆಯರಿಂದ ಇವತ್ತು ನಾವು ಪ್ರತಿಭಟನೆಗಳು ಮಾಡ್ತಾ ಇದ್ದೇವೆ. ಯಾಕಂದ್ರ ಫೆಬ್ರವರಿ ಒಂದನೇ ತಾರೀಕು ಕೇಂದ್ರ ಬಜೆಟ್ ಇದೆ. ಕೇಂದ್ರದಲ್ಲಿ ಬಂದಿರತಕ್ಕಂಥ ಎನ್ ಡಿ ಎ ಗೌರ್ಮೆಂಟು ಕಳೆದ ಹನ್ನೆರಡು ವರ್ಷಗಳಿಂದ ಬಿಸಿ ಊಟ ಕಾರ್ಯಕರ್ತೆಯರಿಗೆ ನಯ ಪೈಸಾನೂ ಜಾಸ್ತಿ ಮಾಡಿಲ್ಲ. ಅವ್ರು ಹೇಳ್ತಾ ಇದಾರ, ನಮ್ಮ ಕೇಂದ್ರ ಸರ್ಕಾರ ವಿಕಸಿತ ಭಾರತ, ಅಭಿವೃದ್ಧಿ ಭಾರತ, ಆ ನಂತರ ಐದನೇ ಸ್ಥಾನದಲ್ಲಿ ಅದೇವು, ಈ ತರ ಬೇರೆ ಬೇರೆ ಹೇಳಿಕೆಗಳನ್ನ ನಮ್ಮ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಆರ ಅದೇ ದೇಶದಲ್ಲಿ ಕೇವಲ ನಾಲ್ಕು ಸಾವಿರ ಆರರಿಂದ ನಾಲ್ಕು ಸಾವಿರ ಏಳ್ನೂರು ರೂಪಾಯಿದಲ್ಲಿ ಕೆಲಸ ಮಾಡುವಂತ ಪ್ರೈಮರಿ ಸ್ಕೂಲಲ್ಲಿ ಬಿಸಿ ಊಟ ಕೆಲಸ ಮಾಡುವಂತ ಕಾರ್ಯಕರ್ತೆಯರು, ಇಲ್ಲಿ ಕೆಲಸ ಮಾಡುವಂತ ಕಾರ್ಯಕರ್ತೆಯರು ಎಂತ ಕುಟುಂಬ ಇದು? ಬಹುತೇಕ ಜನ ವಿಧವೆಯರು, ಒಬ್ಬಂಟಿಗ ಮಹಿಳೆಯರು, ಇಡೀ ಕುಟುಂಬದ ಭಾರವನ್ನ ಈ ಮಹಿಳೆಯರ ಮೇಲಿದೆ. ಈ ಮಹಿಳೆಯರು ಬೆಳಿಗ್ಗೆ ಎಂಟು ಗಂಟೆಗೆ ಹೋದ್ಮೇಲ ಒಂದ್ ತಾಸ ಎರಡ್ ತಾಸ ಅಂತ ಹೇಳ್ತಾ ಇದಾರೆ ಅವರು. ನಾಲ್ಕೂವರೆ ಐದು ಗಂಟೆ ಆದ್ರೂ ಕೂಡ ಇವ್ರು ಆ ಕೆಲಸದಲ್ಲಿ ಇರ್ತಾರ. ಪ್ರತಿಯೊಂದು ಆಹಾರ ಪದಾರ್ಥಗಳು ಸ್ವಚ್ಛ ಮಾಡ್ಬೇಕು, ಪಾತ್ರೆಗಳು ತೊಳಿಬೇಕು, ಕಸ ಹುಡುಗಬೇಕು, ಪ್ರತಿಯೊಂದು ಮಾಡ್ಬೇಕು. ಆದ್ರೂ ಕೂಡ ಈ ಕಾರ್ಯಕರ್ತೆಯರಿಗೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ.
ಅಂದ್ರೆ ಏನ್ ಅಭಿವೃದ್ಧಿ ಆಗ್ತಾ ಇದೆ ನಮ್ಮ ದೇಶ? ಯಾರ ಅಭಿವೃದ್ಧಿ ಆಗ್ತಾ ಇದೆ ನಮ್ಮ ದೇಶ? ಕಳೆದ ಹನ್ನೆರಡು ವರ್ಷಗಳಿಂದ ನಮ್ಮ ದೇಶದ ಪ್ರಧಾನಮಂತ್ರಿಗಳು, ಬಿಜೆಪಿ ಸರ್ಕಾರ ಈ ಬಡ ಬಿಸಿ ಊಟ ಕಾರ್ಯಕರ್ತರಿಗೆ ಐದು ಪೈಸೆನೂ ಜಾಸ್ತಿ ಮಾಡಿಲ್ಲ. ಅಂದ್ರೆ ಏನ್ ಅಭಿವೃದ್ಧಿ ಸ್ವಾಮಿ? ಯಾರ ಅಭಿವೃದ್ಧಿ ಮಾಡ್ತಾ ಇದ್ದೀರಿ ನೀವು? ತಳಮಟ್ಟದಲ್ಲಿ ಕೆಲಸ ಮಾಡುವಂತವ್ರು, ಮಕ್ಕಳನ್ನ ಪಾಲನೆ ಪೋಷಣೆ ಮಾಡೋರು, ಆ ಬಡ ಮಕ್ಕಳನ್ನ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತು ಹೊತ್ಕೊಂಡವ್ರು ಇವರು. ಆದ್ರೆ ಇವರಿಗೆ ಕನಿಷ್ಠ ವೇತನ ಕೊಡ್ತಾ ಇಲ್ಲ. ಕನಿಷ್ಠ ವೇತನ ಎಷ್ಟಿದೆ ಸ್ವಾಮಿ? ಹದಿನೈದು ಹದಿನೈದು ಸಾವಿರ ಐನೂರ ಮ್ಯಾಕ್ ಚಿಲ್ಲರೆ ಇದೆ. ಆ ವೇತನವನ್ನು ಕೊಡ್ಬೇಕು ಇವರಿಗೆ. ಆದ್ರೆ ಸರ್ಕಾರ ನಿಗದಿ ಮಾಡಿರ್ತಕ್ಕಂತ ಶಾಸನಬದ್ಧ ಸೌಕರ್ಯಗಳು, ಪಿ ಎಫ್ ಪ್ರಾವಿಡೆಂಟ್ ಫಂಡ್ ಭವಿಷ್ಯ ನಿಧಿ ಕೊಡ್ತಾ ಇಲ್ಲ ಇವರಿಗೆ, ಇ ಎಸ್ ಐ ಕೊಡ್ತಾ ಇಲ್ಲ, ಆರೋಗ್ಯ ಫೆಸಿಲಿಟಿ. ಆದ್ರೆ ಯಾವುದೋ ಮೂಲಭೂತ ಸೌಕರ್ಯಗಳನ್ನು ನೀಡದೇನೆ ಈ ಕಾರ್ಯಕರ್ತೆಯರನ್ನ, ಬಡ ಕಾರ್ಯಕರ್ತೆಯರನ್ನ ಸೇವೆಗೆ ತಗೊಳ್ತಾ ಇದ್ದಾರ. ಆದ್ರೆ ನಾವು ಸರ್ಕಾರಕ್ಕೆ ಪ್ರಶ್ನೆ ಮಾಡ್ತಾ ಇದ್ದೇವೆ, ಸ್ವಾಮಿ, ನಿಮ್ಮ ದೇ ನಮ್ಮ ದೇಶದಲ್ಲಿ ಏನು ಕೊರತೆ ಇದೆ? ಬಡ ಮಕ್ಕಳನ್ನ, ಬಡ ಶಾಲೆ ಮಕ್ಕಳನ್ನ, ಶಾಲೆಯಿಂದ ದೂರ ಉಳಿದಿರ್ತಕ್ಕಂಥ ಮಕ್ಕಳನ್ನ ಶಾಲೆಗೆ ತರಬೇಕಂತ ಉದ್ದೇಶದಿಂದ ನೀವು ಬಿಸಿ ಊಟ ತಗೊಂಡ್ಬಂದಿದ್ದೀರಿ. ಆ ಶಾಲೆಗೆ ಬಂದಿರುವಂತ ಮಕ್ಕಳನ್ನ ಪಾಲನೆ ಪೋಷಣೆ ಚೆನ್ನಾಗಿ ಮಾಡುವಂತ ಕಾರ್ಯಕರ್ತರಿಗೆ ನೀವು ಕನಿಷ್ಠ ಕನಿಷ್ಠ ವೇತನ ಕೊಡಕ್ ಆಗಲ್ಲ ಅಂದ್ರೆ ಏನು ನಿಮ್ಮ ಕೆಲಸ ಏನು? ಆದ್ರೆ ಇದೇ ಸರ್ಕಾರ, ಇದೇ ನಮ್ಮ ಮಂತ್ರಿ ಮಹೋದಯರು, ಕೇಂದ್ರ ಸರ್ಕಾರದ ಮಂತ್ರಿಗಳು, ಎಂ ಪಿಗಳು ಕಳೆದ ಐದು ಆರು ಬಾರಿ ತಮ್ಮ ಪೇಮೆಂಟ್ ಜಾಸ್ತಿ ಮಾಡ್ಕೊಂಡಿದಾರ. ನಿಮ್ಮ ಪೇಮೆಂಟ್ ಜಾಸ್ತಿ ಮಾಡ್ಕೊತಾ ಇದ್ದೀರಿ. ನೂರಾರು ಕೋಟಿ ಒಡೆಯರು, ಸಾವಿರಾರು ಕೋಟಿ ಒಡೆಯರು ನೀವೆಲ್ಲ. ಆದ್ರೆ ಯಾವುದು ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡ್ಲಾರ್ದ್ರೆ, ಏನು ಚರ್ಚೆ ಆಗ್ಲಾರ್ದೆ ನಿಮ್ ಪಗಾರ ಜಾಸ್ತಿ ಮಾಡ್ಕೋತಾ ಇದೀರಿ, ನಿಮ್ಮ ಫೋನ್ ಬಿಲ್ ಜಾಸ್ತಿ ಮಾಡ್ತಾ ಇದೀರಿ, ಮನೆ ಬಾಡಿಗೆ ಜಾಸ್ತಿ ಮಾಡ್ಕೋತಾ ಇದೀರಿ, ನಿಮ್ಮ ಪೆಟ್ರೋಲ್ ಡೀಸೆಲ್ ಮೇಲೆ ಜಾಸ್ತಿ ಮಾಡ್ಕೋತಾ ಇದೀರಿ, ನಿಮ್ ಕಾರಿಗೆ, ನಿಮ್ಮ ಟಿ I D ಜಾಸ್ತಿ ಮಾಡ್ಕೋತಾ ಇದೀರಿ. ಆದ್ರೆ ಈ ದೇಶದಲ್ಲಿ ಬಹಳ ಕನಿಷ್ಠ ಪಗಾರದಲ್ಲಿ ಕೆಲಸ ಮಾಡುವಂತ ಬಿಸಿ ಊಟ ಕಾರ್ಯಕರ್ತರಿಗೆ ನಿಮ್ಮ ಕಣ್ಣಿ ಕಾಣಲ್ವೋ? ಏನ್ ಅಭಿವೃದ್ಧಿ ನಿಮ್ದು? ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನ್ ಅಭಿವೃದ್ಧಿ ಆಗಿದೆ ನಿಮ್ದು? ಸ್ನೇಹಿತರೆ, ನಾವು ಇಡೀ AIUTUC ಇಂದ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ನಾವು ಸಾಂಕೇತಿಕ ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸ್ತಾ ಇದ್ದೇವೆ ನಾವು ಮಾನ್ಯ ಪ್ರಧಾನಮಂತ್ರಿಗಳಿಗೆ. ಕಳೆದ ಹನ್ನೆರಡು ವರ್ಷಗಳಿಂದ ನೀವು ಐದು ಪರ್ಸೆಂಟ್ ಜಾಸ್ತಿ ಮಾಡಿಲ್ಲ, ನಿಮ್ಮ ಪಗಾರ ಜಾಸ್ತಿ ಮಾಡ್ಕೊಂಡ್ರಿ ಎಂ ಎಲ್ ಎ, ಎಂ ಪಿಗಳದು, ಮಿನಿಸ್ಟರ್ದು. ಈ ಬಾರಿ ಆದ್ರೂ ಕೂಡ ಈ ಬಿಸಿ ಊಟ ಕಾರ್ಯಕರ್ತರಿಗೆ ಕನಿಷ್ಠ ವೇತನ ಹದಿನೈದು ಸಾವಿರಕ್ಕಿಂತ ಮೇಲೆ ಜಾಸ್ತಿ ಮಾಡಬೇಕು.
ಆನಂತರ ಬಡ ಮಹಿಳೆಯರ ಪರವಾಗಿ, ಮಹಿಳಾ ಕಾರ್ಮಿಕರ ಪರವಾಗಿ ಅಂತೇಳಿ ಅಧಿಕಾರ ಬಂದಿರತಕ್ಕಂತ ನೀವು ಹನ್ನೆರಡು ವರ್ಷದಿಂದ ಮಹಿಳಾ ಕಾರ್ಮಿಕರಿಗೆ ನಿಮಗೆ ಗಮನ ಕೊಡ ಕೊಡ್ಲಿಕ್ಕಾಗ್ತಾ ಇಲ್ವಾ? ಏನ್ ಇದಕ್ಕಿಂತ ಮುಖ್ಯವಾದಂತ ಕೆಲಸ ಏನು? ಸ್ನೇಹಿತರೆ, ಇದನ್ನು ಪ್ರಶ್ನೆ ಮಾಡಬೇಕಾಗಿದೆ ನಾವು. ಈ ದಿಶೆಯಲ್ಲಿ ಈ ಬಿಸಿ ಊಟ ಕಾರ್ಯಕರ್ತರು ಏನ್ ಕೆಲಸ ಮಾಡ್ತಾ ಇದಾರ, ಇವರಿಗೆ ಮೊದಲನೇ ಬೇಡಿಕೆ ಕನಿಷ್ಠ ವೇತನ ಜಾರಿಗೊಳಿಸ್ಬೇಕು, ಪಿ ಎಫ್ ಕೊಡ್ಬೇಕು, ಇ ಎಸ್ I ಕೊಡ್ಬೇಕಂತೇಳಿ ಕೇಳ್ತಾ ಇದ್ದೇವೆ ನಾವು. ಒಂದು ವೇಳೆ ಮುಂಬರುವ ದಿನಗಳಲ್ಲಿ ಈ ಫೆಬ್ರವರಿ ಒಂದನೇ ತಾರೀಕಿಗೆ ಕೇಂದ್ರ ಬಜೆಟ್ ಏನಿದೆ, ಬಜೆಟ್ ಅಲ್ಲಿ ಈ ಬಿಸಿ ಊಟ ಕಾರ್ಯಕರ್ತರ ಪಗಾರ ಜಾಸ್ತಿ ಮಾಡದೇ ಇದ್ರೆ ಬಹಳ ಉನ್ನತವಾದಂತಹ ಹೋರಾಟ ಮಾಡಬೇಕಾಗ್ತದ. ಇಡೀ ಜನ ಸಮುದಾಯ ಕರ್ಕೊಂಡು, ನಮ್ಮ ಕುಟುಂಬದ ಸದಸ್ಯರನ್ನು ಕರ್ಕೊಂಡು ಹೋರಾಟ ಮಾಡುವುದಗಳಿಗೆ ಬಹಳ ದೂರ ಉಳಿ ಉಳಿದಿಲ್ಲ. ಇದು ಒಂದು ಎಚ್ಚರಿಕೆ ಕೊಡ್ತಾ ಕೇಂದ್ರ ಸರ್ಕಾರಕ್ಕೆ ಈ ಬಜೆಟ್ ಅಲ್ಲಿ ಬಿಸಿ ಊಟ ಕಾರ್ಯಕರ್ತರ ಪಗಾರ ಜಾಸ್ತಿ ಮಾಡಬೇಕು, ಅವರಿಗೆ ಬೇಕಾದಂತಹ ಶಾಸನಬದ್ಧ ಸೌಕರ್ಯಗಳನ್ನೆಲ್ಲ ಕೊಡಬೇಕಂತ ಹೇಳಿ ಕೇಳ್ತಾ ಇದ್ದೆ ನಾವು. ಇನ್ನೊಂದು ಏಳನೇದಾಗಿ ಬೇರೆ ಬೇರೆ ಕೆಲಸಗಳು ಅವರಿಗೆ ನಿಗದಿತವಾಗಿರ್ತಕ್ಕಂಥ ಕೆಲಸ ಮಾತ್ರ ಕೊಡ್ಬೇಕು. ನಿಮ್ಮದು ಮಾರ್ಗಸೂಚಿ ಏನಿದೆ ಅಷ್ಟೇ ಕೆಲಸ ಕೊಡ್ಬೇಕು, ಅದನ್ನ ಬಿಟ್ಟು ಬೇರೆ ಬೇರೆ ಕೆಲಸಗಳನ್ನು ಕೊಡೋದು ನಿಲ್ಲಿಸ್ಬೇಕಂತ ಹೇಳಿ ಕೇಳ್ತಾ ಇದ್ದೆ ನಾವು. ಈ ಒಂದು ಮನವಿ ಪತ್ರವನ್ನ ನಾವು ಮೊನ್ನೆ ಪ್ರಧಾನಮಂತ್ರಿಗಳಿಗೆ ಕಳಿಸ್ತಾ ಇದ್ದೆವು. ಆದಷ್ಟು ಶೀಘ್ರದಲ್ಲೇನೆ ಬಜೆಟ್ ಅಲ್ಲಿ ಇವ್ರ ಪಗಾರ ಜಾಸ್ತಿ ಮಾಡ್ಬೇಕಂತೇಳಿ ಆಗ್ರಹಿಸ್ತಾ ಇದ್ದೆ ನಾವು.
ಒಂದ್ ವೇಳೆ ಪಗಾರ ಜಾಸ್ತಿ ಆಗ್ಲಿಕ್ಕೆ ಮುಂದೆ ಏನ್ ಮಾಡ್ತೀವಿ?
ಮುಂಬರುವ ದಿನಗಳಲ್ಲಿ ನಮ್ಮ ಕುಟುಂಬದ ಸದಸ್ಯರು ಮತ್ತು ನಮ್ಮ ಸಮುದಾಯದ ನಮ್ಮ ಬಡಾವಣೆಯಲ್ಲಿರ್ತಕ್ಕಂಥ ಜನಗಳನ್ನು ಕರ್ಕೊಂಡು ಅವ್ರನ್ನೆಲ್ಲ ಕರ್ಕೊಂಡು ಹೋರಾಟಗಳು ಮಾಡ್ತಾ ಇದ್ದೇವೆ ನಾವು. ಉಗ್ರ ಹೋರಾಟಕ್ಕೆ ನಾವು ಇಳಿತಾ ಇದ್ದೆವು.
ತಮ್ಮ ಹೆಸರು?
ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ, A I U T U C ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಯಕರ್ತೆಯರ ಸಂಘದ ರಾಜ್ಯ ಸಂಚಾಲಕರು. ಕೇಂದ್ರೀಯ ಕಾರ್ಮಿಕ ಸಂಘಟನೆಗೆ ಈ ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಯಕರ್ತೆಯರ ಸಂಘ ಬಿಸಿಯೂಟದಲ್ಲಿ ಕೆಲಸ ಮಾಡುವಂತ ಇವರಿಗೆ ಕನಿಷ್ಠ ವೇತನನೂ ಇಲ್ಲ ಸರ್. ಕನಿಷ್ಠ ವೇತನ ಹದಿನೈದು ಸಾವಿರ ಮ್ಯಾಗ ಚಿಲ್ಲರೆ ಇದೆ ರೀ. ಬಟ್ ಈಗ ಇವ್ರು ಸಿಗ್ತಾ ಇರೋದು ನಾಲ್ಕು ಸಾವಿರ ಆರ್ನೂರಿಂದ ನಾಲ್ಕು ಸಾವಿರ ಏಳ್ನೂರು ಇಷ್ಟು ಸಿಗ್ತಾ ಇದೆ. ಇವರಿಗೆ ಪಿ ಎಫ್ ಇಲ್ಲ, ಇ ಎಸ್ ಐ ಇಲ್ಲ. ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸ್ತಾ ಇರೋದು, ಈ ಫೆಬ್ರವರಿ ಒಂದನೇ ತಾರೀಕಿಗೆ ಏನ್ ಬಜೆಟ್ ಇದೆ, ಆ ಬಜೆಟ್ ಅಲ್ಲಿ ಹನ್ನೆರಡು ವರ್ಷಗಳಿಂದ ಕೂಡ ನೀವು ಪಗಾರ ಜಾಸ್ತಿ ಮಾಡಿಲ್ಲ, ಕಾರ್ಯಕರ್ತೆಯರದು ಕಾರ್ಮಿಕರದ್ದು ಯಾವುದು ಕೂಡ ಜಾಸ್ತಿ ಮಾಡಿಲ್ಲ. ಈ ಬಾರಿ ಆದ್ರೂ ಕೂಡ ಬಿಸಿ ಊಟ ಕಾರ್ಯಕರ್ತರಿಗೆ ನಿಮ್ಮ ಆಯವ್ಯಯದಲ್ಲಿ ಬಜೆಟ್ ಅಲ್ಲಿ ವೇತನ ಜಾಸ್ತಿ ಮಾಡಬೇಕು, ಕನಿಷ್ಠ ವೇತನ ಜಾಸ್ತಿಗೊಳಿಸ್ಬೇಕು ಅಂತ. ಯಾಕಂದ್ರೆ ಎಲ್ಲಾ ವಸ್ತುಗಳ ಬೆಲೆ ಜಾಸ್ತಿ ಆಗಿದೆ ಸರ್, ಎಣ್ಣೆ, ತರಕಾರಿ, ಫೀಸು, ಆರೋಗ್ಯ ಎಲ್ಲಾನು ಕೂಡ ಜಾಸ್ತಿ ಆಗಿದೆ. ಅದಾದ್ಮೇಲೆ ಇವರಿಗೆ ಪಿ ಎಫ್ ಇಲ್ಲ sir, provident fund. Provident fund ಬಂದ್ರೆ ಎಷ್ಟೋ ಅವರಿಗೆ ಅವಕಾಶ ಹೆಲ್ಪ್ ಆಗ್ತದೆ ಸರ್. ಮತ್ತು ಇ ಎಸ್ ಐ, ಯಾಕಂದ್ರೆ ಇವರು ಮಹಿಳೆಯರಾಗಿರೋದ್ರಿಂದ ಬಹುತೇಕ ಆರೋಗ್ಯ ಸಮಸ್ಯೆಗಳು ಅಥವಾ ಅದಕ್ಕೆ ನಾವು ಇ ಎಸ್ ಐ ಕಾರ್ಡುಗಳು ಕೊಡಬೇಕು ಅಂತ. ಆ ಅಂದ್ರೆ ಪ್ರತಿ ವರ್ಷ ಕೂಡ ಇವ್ರಿಗೆ ಪೇಮೆಂಟ್ ಜಾಸ್ತಿ ಮಾಡಬೇಕು. ಏನು ರಾಜ್ಯ ಸರ್ಕಾರ ಅಲ್ಪ ಸ್ವಲ್ಪ ಮಾಡ್ತಾ ಇದೆ, ಆದ್ರೆ ಕೇಂದ್ರ ಸರ್ಕಾರ ಟೋಟಲಿ ಮಾಡ್ತಾ ಇಲ್ಲ. ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇವೆ ನಾವು ಆದಷ್ಟು ಈ ಬಜೆಟ್ ಅಲ್ಲಿ ತಮ್ಮ ಆಯವ್ಯಯದಲ್ಲಿ ಬಜೆಟ್ ಮೀಸಲಾಗಿಡಬೇಕು.